ಪ್ರಾಯೋಜಕರು ಕೇವ ಆಯುರ್ವೇದ.
ಒಂದು ದಿನ ಶಿವ ಕೈಲಾಸದಲ್ಲಿ ಕುಳಿತು ಪಾರ್ವತಿ ದೇವಿಯೊಂದಿಗೆ ಮಾತಾಡುತ್ತಿದ್ದರು. ಹಾಗೆ ಮಾತಾಡುತ್ತಾ, ದೇವಿ, ಈ ಮೂರು ವಿಷಯಗಳನ್ನು ಯಾರು ಯಾವಾಗ ಯಾರೊಂದಿಗೂ ಹೇಳಬಾರದು. ಈ ಮೂರು ರಹಸ್ಯಗಳನ್ನು ಹೇಳಿದವರು ಎಂದಿಗೂ ಬಡವನಾಗುವುದಿಲ್ಲ. ಅವರ ಜೀವನ ಸುಖಮಯವಾಗಿರುತ್ತದೆ ಗೊತ್ತೇ ಎಂದು ಹೇಳಿದರು. ಒಂದು ವೇಳೆ ಮೂರರಲ್ಲಿ ಯಾವುದಾದರೂ ಒಂದನ್ನು ಹೇಳಿದರು ಅವರ ಪತನ ಪ್ರಾರಂಭವಾದಂತೆ. ಪಾರ್ವತಿ ದೇವಿಗೆ ಪ್ರಭು ಏನು ಹೇಳಲು ಹೊರಟಿದ್ದಾರೆಂದು ಆಸಕ್ತಿ ಹೆಚ್ಚಾಗಿ ಕುತೂಹಲದಿಂದ ಕೇಳಿದರು. ಸ್ವಾಮಿ, ಆ ಮೂರು ವಿಷಯಗಳು ಯಾವು? ಆ ವಿಷಯಗಳನ್ನು ಮನುಷ್ಯ ಯಾರಿಗಾದರೂ ಹೇಳಿದರೆ ಏನಾಗುತ್ತದೆ ಎಂದು ಕೇಳಿದರು. ಶಿವನು ಮಂದಹಾಸದಿಂದ ಹೇಳಿದರು, ದೇವಿ, ನಾನು ಇಂದು ಸನ್ಯಾಸಿಯ ರೂಪದಲ್ಲಿ ಭೂಲೋಕಕ್ಕೆ ಹೋಗಿ ಈ ಮೂರು ರಹಸ್ಯಗಳನ್ನು ಒಂದು ಕಥೆಯ ರೂಪದಲ್ಲಿ ನಿನಗೆ ತೋರಿಸುತ್ತೇನೆ ಹಾಗೂ ಈ ಕಥೆಯನ್ನು ಎಚ್ಚರಿಕೆಯಿಂದ ಹೃದಯದಿಂದ ಯಾರು ಸಂಪೂರ್ಣವಾಗಿ ಕೇಳುತ್ತಾರೋ ಅವರ ಮನಸ್ಸಿನ ಇಷ್ಟಾರ್ಥಗಳು ನೆರವೇರುತ್ತವೆ ಮತ್ತು ಅವರು ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಮುಗಿಯುತ್ತವೆ. ಹೀಗಾಗಿ ಸೂಕ್ಷ್ಮವಾಗಿ ಗಮನಿಸು ಎಂದು ಹೇಳುತ್ತಾ ಶಿವನು ಸನ್ಯಾಸಿಯ ರೂಪದಲ್ಲಿ ಭೂಮಿಗೆ ಬಂದು ಕಥೆಯನ್ನು ಶುರುಮಾಡಿದರು. ಗೋದಾವರಿ ನದಿಯ ದಡದಲ್ಲಿ ಸುಂದರವಾದ ಒಂದು ಊರು ಬಹಳ ಗದ್ದಲದಿಂದ ಸಂಪತ್ತಿನಿಂದ ತುಂಬಿತ್ತು. ಆ ಊರಿನ ದಲ್ಲಿ ಕೇಶವ ಎಂಬ ಶ್ರೀಮಂತ ವ್ಯಾಪಾರಿ ಇದ್ದನು. ಅವನ ಮನೆಯಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಕೇಶವನ ವ್ಯಾಪಾರ ದಿನದಿಂದ ದಿನಕ್ಕೆ ಬೆಳೆದು ಅವನ ಮನೆ ಏಟುಲಾಗದಷ್ಟು ಐಶ್ವರ್ಯಗಳಿಂದ ತುಂಬಿ ತುಳುಕುತ್ತಿತ್ತು. ಅವನ ಹೆಂಡತಿಯಾದ ಸುಮತಿ ಶರತ್ಯೆ ಗುರುಗಳು. ಅವಳ ಮನಸ್ಸು ಯಾವಾಗಲೂ ಆನಂದದಿಂದ ತುಂಬಿರುತ್ತಿತ್ತು. ಯಾವುದೇ ವಿಷಯವನ್ನು ಮುಚ್ಚುಮರೆಯಿಲ್ಲದೆ ಎಲ್ಲರಿಗೂ ಹೇಳುವ ಸ್ವಭಾವದವಳು. ಕೇಶವ ಪ್ರತಿ ತಿಂಗಳು ತನ್ನ ಹೆಂಡತಿಗಾಗಿ ಚಿನ್ನದ ಆಭರಣಗಳು, ಬಣ್ಣ ಬಣ್ಣದ ಸೀರೆಗಳನ್ನು ತರುತ್ತಿದ್ದಳು. ಸುಮತಿ ಆ ಉಡುಗೊರೆಗಳನ್ನು ನೋಡಿ ಸಂತೋಷದಿಂದ ಪುಳಕಿತರಾಗುತ್ತಿದ್ದರು. ಅವರ ಮನೆಯಲ್ಲಿ ಸುಖ ಸಂತೋಷಕ್ಕೆ ಕೊರತೆ ಇರಲಿಲ್ಲ. ಗಂಡ ಹೆಂಡತಿ ಇಡೀ ಊರಿಗೆ ಆದರ್ಶ ದಂಪತಿಗಳೆಂದು ಹೆಸರುವಾಸಿಯಾಗಿದ್ದರು. ಆ ಊರಿನ ಮಧ್ಯದಲ್ಲಿ ದಟ್ಟವಾದ ಒಂದು ಆಲದ ಮರವಿತ್ತು. ಆ ಮರದ ಕೆಳಗೆ ಶಿವನು ಸನ್ಯಾಸಿಯಾಗಿ ಬಂದು ಆಸನವನ್ನು ಹಾಕಿಕೊಂಡು ಧ್ಯಾನ ಮಾಡುತ್ತಾ ಕುಳಿತರು. ಸನ್ಯಾಸಿಯು ನೋಡಲು ಸಾಮಾನ್ಯನಾಗಿದ್ದರು. ಅವರ ಕಣ್ಣುಗಳಲ್ಲಿ ಯಾವುದೋ ಒಂದು ದೈವಿಕ ತೇಜಸ್ಸಿತ್ತು. ಅವರನ್ನು ನೋಡಿದ ಕೂಡಲೇ ಕೇಶವ ಮತ್ತು ಸುಮತಿ ಇಬ್ಬರೂ ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿದರು. ಅಂದಿನಿಂದ ಅವರಿಗೆ ಸೇವೆ ಮಾಡುತ್ತಾ ಮನೆಯಲ್ಲಿ ಮಾಡಿದ ರುಚಿಕರವಾದ ಊಟವನ್ನು ಅವರಿಗೆ ತಂದುಕೊಟ್ಟು ಯಾವುದೇ ಕೊರತೆಯಾಗದಂತೆ ನೋಡಿಕೊಳ್ಳುತ್ತಿದ್ದರು. ಸನ್ಯಾಸಿಯಾದ ಶಿವನು ಸಹ ಅವರ ಮೇಲೆ ಬಹಳ ಪ್ರೀತಿ ತೋರಿಸುತ್ತಿದ್ದರು. ಕೇಶವನಿಗೆ ಯಾವುದೇ ಕೊರತೆ ಇಲ್ಲದೆ ಎಲ್ಲವೂ ಸುಗಮವಾಗಿ ಸಾಗುತ್ತಿತ್ತು. ಒಂದು ದಿನ ಸುಮತಿ ತನ್ನ ಗಂಡನಿಗೆ ಕೇಳಿದರು, ಸ್ವಾಮಿ, ನಿಮ್ಮ ವ್ಯಾಪಾರದ ಗುಟ್ಟೇನು? ಕಡಿಮೆ ಹಣದಲ್ಲಿ ಇಷ್ಟೊಂದು ಸಂಪಾದನೆಯನ್ನು ಹೇಗೆ ಸಂಪಾದಿಸುತ್ತೀರಿ? ನನಗೂ ಆ ಗುಟ್ಟನ್ನು ಸ್ವಲ್ಪ ಹೇಳಿ ಸ್ವಾಮಿ ಅಂದಳು. ಕೇಶವ ತನ್ನ ಹೆಂಡತಿಯ ಮಾತುಗಳನ್ನು ಕೇಳಿ ಅವಳ ಮೇಲಿನ ಪ್ರೀತಿಯಿಂದ ಏನನ್ನೂ ಮುಚ್ಚಿಡದೆ ಎಲ್ಲವನ್ನೂ ಹೇಳಿದನು. ಸರಿಯೇ, ನಾನು ಗೋದಾವರಿ ನದಿಯ ದಡದಿಂದ ಕಡಿಮೆ ಬೆಲೆಗೆ ಧಾನ್ಯವನ್ನು ಕೊಂಡುಕೊಳ್ಳುತ್ತೇನೆ. ಇಲ್ಲಿಗೆ ಬಂದು ಅತಿ ಹೆಚ್ಚು ಬೆಲೆಗೆ ಮಾರಾಟ ಮಾಡುತ್ತೇನೆ. ಈ ಉಪಾಯದಿಂದಲೇ ಇಷ್ಟೆಲ್ಲ ಆಸ್ತಿ ಅಂತಸ್ತು. ತಿಂಗಳಾದರೆ ನಿನಗೆ ಒಡವೆ ಸೀರೆ ತಂದು ಕೊಡುತ್ತಿದ್ದೇನೆ ಎಂದು ತನ್ನ ಗುಟ್ಟನ್ನು ರಟ್ಟು ಮಾಡಿದನು. ಕೇಶವ ಮಾತುಗಳನ್ನು ಕೇಳಿದ ಸುಮತಿ ಆನಂದದಿಂದ ಪುಳಕಿತಳಾದಳು. ಅರೆ, ನನ್ನ ಗಂಡ ಎಷ್ಟು ಬುದ್ಧಿವಂತ, ನಾನು ಇವರ ಕೈ ಹಿಡಿಯಲು ಪುಣ್ಯ ಮಾಡಿದ್ದೆ ಎಂದುಕೊಂಡಳು. ಅಷ್ಟಕ್ಕೆ ಸುಮ್ಮನಿರದ ಸುಮತಿ ಈ ವಿಷಯ ಊರೆಲ್ಲ ತಿಳಿಯಬೇಕು, ನನ್ನ ಗಂಡನ ಬುದ್ಧಿವಂತಿಕೆ ಎಲ್ಲರಿಗೂ ಗೊತ್ತಾಗಬೇಕೆಂದು ಆಕೆಯ ಮನಸ್ಸಿನಲ್ಲಿ ಹತ್ತಿರ ಇತ್ತು. ಅವಳು ಊರಿನಲ್ಲಿ ಯಾರ್ಯಾರು ಸಿಗುತ್ತಾರೋ ಅವರ ಜೊತೆ, ನೆರೆ ಹೊರೆಯವರೊಂದಿಗೆ, ಸ್ನೇಹಿತರೊಂದಿಗೆ, ಬಂಧುಗಳಿಗೆ ಒಬ್ಬರನ್ನು ಸಹ ಬಿಡದೆ ಈ ವಿಷಯವನ್ನು ತುಂಬ ಡಂಗುರ ಹೊಡೆದರು. ನಮ್ಮ ಯಜಮಾನರು ಗೋದಾವರಿ ನದಿಯ ದರದಲ್ಲಿ ಧಾನ್ಯವನ್ನು ಕಡಿಮೆ ಬೆಲೆಗೆ ಕೊಂಡು ಇಲ್ಲಿಗೆ ಬಂದು ಹೆಚ್ಚು ಬೆಲೆಗೆ ಮಾರಮಾಡಿ ಬಹಳಷ್ಟು ಹಣ ಸಂಪಾದಿಸುತ್ತಾರೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡಳು. ಅವಳಿಗೆ ಅದು ಹೆಮ್ಮೆಯ ವಿಷಯವಾಗಿತ್ತು. ಆದರೆ ಈ ಸಣ್ಣ ವಿಷಯ ಇಷ್ಟು ದೊಡ್ಡ ಸಮಸ್ಯೆಯಾಗುತ್ತದೆ ಎಂದು ಅವಳಿಗೆ ತಿಳಿದಿರಲಿಲ್ಲ. ಈ ಸುದ್ದಿ ಊರಿನಲ್ಲಿ ಮಾತ್ರವಲ್ಲದೆ ಪಕ್ಕದ ಊರಿನಲ್ಲೂ ಕಾಡ್ಗಿಚ್ಚಿನಂತೆ ಹರಡಿದ್ದು, ಕೇಶವ ಹೇಗೆ ಹಣ ಸಂಪಾದಿಸುತ್ತಾನೆ ಎಂದು ತಿಳಿದ ಜನರೆಲ್ಲರೂ ಧಾನ್ಯದ ವ್ಯಾಪಾರಕ್ಕಿಳಿದರು. ಈ ಹಿಂದೆ ಕೇಶವ ಧಾನ್ಯವನ್ನು ಕೊಳ್ಳುತ್ತಿದ್ದಾಗ ಅದು ಕಡಿಮೆ ಬೆಲೆಗೆ ದೊರಕುತ್ತಿತ್ತು. ಈಗ ಸುತ್ತೂರಿನ ಜನರು ಮುಗಿಬಿದ್ದಾಗ ಧಾನ್ಯದ ಬೆಲೆ ಗಗನಕ್ಕೇರಿ ಕೈಗೆಟುಕದ ಏರಿಕೆ ಆಯಿತು. ಇದರಿಂದ ಕೇಶವ ವ್ಯಾಪಾರ ಸ್ವಲ್ಪ ಸ್ವಲ್ಪವಾಗಿ ಕುಂಠಿತಗೊಳ್ಳಲು ಪ್ರಾರಂಭಿಸಿತು. ಪ್ರತಿದಿನ ಲಾಭದಿಂದ ಮನೆಗೆ ಬರುತ್ತಿದ್ದ ಕೇಶವ ಈಗ ನಷ್ಟವನ್ನು ಅನುಭವಿಸಲು ಮುಂದಾದ. ಎಲ್ಲಾ ಖರ್ಚುಗಳು ಹೆಚ್ಚಾದವು. ಅವರ ವ್ಯಾಪಾರಕ್ಕೆ ಪೈಪೋಟಿ ಕೊಡಲು ತುಂಬಾ ಜನರು ಬಂದಿದ್ದರಿಂದ ಸರಿಯಾಗಿ ವ್ಯಾಪಾರವಾಗದೆ ಆತನ ಸಂಪತ್ತು ಕರಗುತ್ತಾ ಹೋಯಿತು. ದಿನಗಳು ಸಾಗಿದಂತೆ ಅವನು ಬಡತನಕ್ಕೆ ಜಾರಿ ಹೆಂಡತಿಗೆ ಮಾಡಿಸಿದ ಚಿನ್ನ ಮತ್ತು ಬೆಳ್ಳಿಯನ್ನು ಮಾರಿ ಎರಡು ಊಟಕ್ಕೂ ಕೂಡ ಪರದಾಡುವ ಸ್ಥಿತಿ ನಿರ್ಮಾಣವಾಯಿತು. ಇದರಿಂದ ಕೇಶವ ಮನನೊಂದು ಮುಂದೆ ಏನು ಮಾಡಬೇಕು ಎಂದು ತೋಚದೆ ಮನೆಯಿಂದ ದೂರ ಹೋಗಿ ಒಂದು ಮರದ ಕೆಳಗೆ ಅಳುತ್ತ ಕುಳಿತುಕೊಂಡ. ಸನ್ಯಾಸಿಯಾಗಿದ್ದ ಶಿವನು ಅಲ್ಲಿಗೆ ಬಂದು ಕೇಶವನ ಮುಖದಲ್ಲಿನ ದುಃಖವನ್ನು ನೋಡಿ, ಕೇಶವ, ಏನಾಯಿತು, ಏಕೆ ಇಷ್ಟು ದುಃಖಿತನಾಗಿದ್ದೆ ಎಂದು ಕೇಳಿದರು. ಕೇಶವ ಸನ್ಯಾಸಿಯಾದ ಶಿವನ ಪಾದ ಹಿಡಿದು ಜೋರಾಗಿ ಅಳುತ್ತ, ಸ್ವಾಮಿ, ನನ್ನ ವ್ಯಾಪಾರ ನಾಶವಾಯಿತು. ಊರಿನವರೆಲ್ಲರೂ ನಾನು ಮಾಡುತ್ತಿದ್ದ ಧಾನ್ಯದ ವ್ಯಾಪಾರ ಕೇಳಿದ್ದಾರೆ. ಈ ಹಿಂದೆ ಕಡಿಮೆ ಬೆಲೆಗೆ ಸಿಗುತ್ತಿದ್ದ ಧಾನ್ಯ ಈಗ ದುಬಾರಿಯಾಗಿ ನನಗೆ ಲಾಭ ಬರುತ್ತಿಲ್ಲ. ನನ್ನ ಸಂಪತ್ತೆಲ್ಲ ಕರಗಿಹೋಯಿತು ಎಂದು ಹೇಳಿದನು. ಶಿವನು ಕೇಶವನ ಮಾತುಗಳನ್ನು ಕೇಳಿ ಶಾಂತವಾಗಿ ಕೇಳಿದರು. ಕೇಶವ, ನೀನು ಈ ವ್ಯಾಪಾರದ ರಹಸ್ಯವನ್ನು ಯಾರೊಂದಿಗಾದರೂ ಹೇಳಿದೆ ಅಂದರು. ಕೇಶವ ಸ್ವಲ್ಪ ಯೋಚಿಸಿ, ಹೌದು ಸ್ವಾಮಿ, ನಾನು ನನ್ನ ಹೆಂಡತಿ ಸುಮತಿಯೊಂದಿಗೆ ಈ ವಿಷಯವನ್ನು ಹೇಳಿದೆ. ಅವಳು ಕೇಳಿದಾಗ ನಾನು ಎಲ್ಲ ವಿಷಯವನ್ನು ವಿವರವಾಗಿ ಹೇಳಿದೆ ಎಂದನು. ಆಗ ಶಿವನು ಮನಸ್ಸಿನಲ್ಲಿ ನಗುತ್ತಾ, ಕೇಶವ, ನೀನು ದೊಡ್ಡ ತಪ್ಪು ಮಾಡಿದ್ಯಾ. ಕೆಲವು ರಹಸ್ಯಗಳನ್ನು ಎಷ್ಟು ಹತ್ತಿರದವರಾಗಲಿ, ಮನೆಯವರಾಗಲಿ, ಮಡದಿ ಮಕ್ಕಳಿಗಾಗಲಿ, ಸ್ನೇಹಿತರು ಬಂಧುಗಳು ಯಾರೇ ಆಗಲಿ ಹೇಳಬಾರದು. ಯಾಕೆಂದರೆ ಈ ಮೂರು ವಿಷಯಗಳನ್ನು ಏಕೆ ರಹಸ್ಯವಾಗಿ ಇಡಬೇಕೆಂದು ವಿವರಿಸುತ್ತೇನೆ. ಈ ಕಥೆಯನ್ನು ಕೇಳಿ ನೀನು ನಿನ್ನ ತಪ್ಪನ್ನು ತಿಳಿದುಕೊಂಡು. ಶಿವನು ಕಥೆಯನ್ನು ಪ್ರಾರಂಭಿಸಿದರು. ಬಹಳ ವರ್ಷಗಳ ಹಿಂದೆ ಒಂದು ಊರಿನಲ್ಲಿ ರಾಮು ಎಂಬ ಬಡನಿದ್ದನು. ಅವನ ಜೀವನ ಬಹಳ ಕಷ್ಟಗಳಿಂದ ತುಂಬಿತ್ತು. ಹೆಂಡತಿ ಯಮುನಾ ಮತ್ತು ಇಬ್ಬರು ಚಿಕ್ಕ ಮಕ್ಕಳು ಇದ್ದರು. ಆದರೆ ಅವನ ಮನೆಯಲ್ಲಿ ತಿನ್ನಲು ಆಹಾರ ಸಾಕಾಗುತ್ತಿರಲಿಲ್ಲ. ಒಂದು ಬಾರಿ ಸಂಜೆ ತಿಂದರೆ ಬೆಳಗ್ಗೆ ಏನೂ ಇರುತ್ತಿರಲಿಲ್ಲ.
ಬೆಳಗ್ಗೆ ತಿಂದರೆ ಸಂಜೆ ಏನೂ ಇರದೆ ಉಪವಾಸವಿರುತ್ತಿದ್ದರು. ರಾಮು ಪ್ರತಿದಿನ ಕೂಲಿ ಕೆಲಸ ಮಾಡುತ್ತಿದ್ದ. ಕೂಲಿ ಮಾಡಿದ ಹಣ ಮನೆ ಖರ್ಚಿಗೆ ಸಾಕಾಗುತ್ತಿರಲಿಲ್ಲ. ಒಂದು ದಿನ ಯಮುನ ರಾಮುಗೆ ಹೇಳಿದರು, ಸ್ವಾಮಿ, ಈ ಬಡತನ ನಮಗೆ ತುಂಬಾ ಬಾಧಿಸುತ್ತಿದೆ. ಹೀಗೆ ಎಷ್ಟು ದಿನ ಅಂತ ಉಪವಾಸವಿರುವುದು? ನಾನು ಮನೆಯನ್ನು ಹೇಗೋ ನೋಡಿಕೊಳ್ಳುತ್ತೇನೆ. ನೀವು ಹೊರಗೆ ಹೋಗಿ ಹಣ ಸಂಪಾದಿಸಿ ನಮ್ಮ ಮಕ್ಕಳ ಹೊಟ್ಟೆ ತುಂಬಿಸಿ ಎಂದಳು ಯಮುನ. ಮಾತುಗಳನ್ನು ಕೇಳಿ ರಾಮನ ಹೃದಯ ಭಾರವಾಯಿತು. ಅವನು ತನ್ನ ಹೆಂಡತಿ ಮಕ್ಕಳನ್ನು ನೋಡಿ ಕಣ್ಣೀರು ಹಾಕಿ ಯಮುನ ಹೇಳಿದ್ದು ಸರಿಯೆನಿಸಿ ಹಣ ಸಂಪಾದಿಸಲು ಹೊರಟ. ರಾಮು ಬೆಟ್ಟಗುಡ್ಡಗಳು ಹಳ್ಳಕೊಳ್ಳಗಳನ್ನು ದಾಟಿ ಬಹಳ ದೂರ ಪ್ರಯಾಣ ಮಾಡಿ ಸುಸ್ತಾಗಿ ಹೋದನು. ಹಾಗೆ ನಡೆದು ಬರುತ್ತಾ ಒಂದು ಮರದ ನೆರಳಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯೋಣ ಅಂತ ಹೇಳಿ ಮರದ ಕೆಳಗೆ ಮಲಗಿಕೊಂಡು ಮೇಲೆ ನೋಡಿದನು. ಆಗ ರಾಮು ಕಣ್ಣಿಗೆ ಒಂದು ವಿಚಿತ್ರ ದೃಶ್ಯ ಕಂಡಿತು. ಒಂದು ದೊಡ್ಡ ಹಾವು ಆ ಮರದ ಮೇಲೆ ಹತ್ತುತ್ತಿತ್ತು. ರಾಮು ಆಶ್ಚರ್ಯದಿಂದ ಆ ಹಾವನ್ನು ಗಮನಿಸಿದನು. ಆ ಮರದ ಪೊಟರೆಯಲ್ಲಿ ಗಿಣಿಗಳ ಹೊರತು ಅದರಲ್ಲಿ ಚಿಕ್ಕಗಿಣಿ ಮರಿಗಳಿದ್ದವು. ಹಾವು ಆ ಗೂಡಿನ ಕಡೆಗೆ ಹೋಗುತ್ತಿದ್ದರೆ ಚಿಕ್ಕ ಮರಿಗಳು ಬೆಲೆದಿಂದ ಕೂಗಲು ಪ್ರಾರಂಭಿಸಿದರು. ಅದನ್ನು ನೋಡಿ ರಾಮನ ಹೋದ ನಿಲ್ಲಲಿಲ್ಲ. ಈ ಹಾವು ಚಿಕ್ಕ ಮರಿಗಳನ್ನು ತಿನ್ನಲು ಹೊರಟಿದೆ. ನಾನು ನೋಡುತ್ತಾ ಸುಮ್ಮನಿದ್ದರೆ ಪಾಪ ತಟ್ಟುತ್ತದೆ ಅಂದುಕೊಂಡು ತಕ್ಷಣ ಎದ್ದು ಮರದ ಮೇಲೆ ಹತ್ತಿದನು. ಒಂದು ಕೋಲಿನ ಸಹಾಯದಿಂದ ಹಾವನ್ನು ಹೊಡೆದು ಕೊಂದು ಮತ್ತೆ ಕೆಳಗೆ ಬಂದು ಮರದ ಕೆಳಗೆ ಮಲಗಿದ್ದನು. ಇಲಿಮರಿಗಳು ರಾಮುಗೆ ಮನಸ್ಸಿನಲ್ಲೇ ಕೃತಜ್ಞತೆ ಸಲ್ಲಿಸಿದವು. ಸ್ವಲ್ಪ ಹೊತ್ತಿನ ನಂತರ ಗಿಣಿಗಳ ತಂದೆ ತಾಯಿ ಗುಡಿಗೆ ಬಂದರು. ತಮ್ಮ ಮಕ್ಕಳು ಸಂತೋಷವಾಗಿರುವುದನ್ನು ನೋಡಿ ಏನಾಯಿತು ಎಂದು ಕೇಳಿದರು. ಆಗ ಗಿಣಿ ಮರಿಗಳು, ಒಂದು ದೊಡ್ಡ ಹಾವು ನಮ್ಮನ್ನು ತಿನ್ನಲು ಬಂದಿತ್ತು. ಆ ಹಾವನ್ನು ಕೆಳಗೆ ಮಲಗಿರುವ ಈ ಮನುಷ್ಯ ಬಂದು ನಮ್ಮನ್ನು ರಕ್ಷಿಸಿದರು ಎಂದು ಹೇಳಿದರು. ಗಿಳಿಗಳು ರಾಮು ಬಳಿ ಬಂದು, ಓ ಮನುಷ್ಯ, ನೀನು ನಮ್ಮ ಮಕ್ಕಳನ್ನು ಕಾಪಾಡಿದೆ. ಅದಕ್ಕೆ ನಮ್ಮ ಕೃತಜ್ಞತೆಗಳು. ನೀನು ಯಾರು, ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಕೇಳಿದವು. ರಾಮು ತನ್ನ ಕಥೆಯನ್ನು ಎಳೆಎಳೆಯಾಗಿ ಬಿಡಿಸಿ, ನಾನು ಬಡವನು, ನಮ್ಮ ಮನೆಯಲ್ಲಿ ತಿನ್ನಲು ಆಹಾರವಿಲ್ಲ. ಅದಕ್ಕಾಗಿಯೇ ಹಣ ಸಂಪಾದಿಸಲು ಹೊರಗೆ ಬಂದಿದ್ದೇನೆ ಎಂದು ಹೇಳಿದನು. ಗಿಳಿಗಳು ರಾಮನ ಮಾತುಗಳನ್ನು ಕೇಳಿ ಬಹಳ ದುಃಖಪಟ್ಟು, ಮಾನವ, ನೀನು ನಮ್ಮ ಮಕ್ಕಳನ್ನು ರಕ್ಷಿಸಿದ್ದೀರಿ. ನಾವು ನಿನಗೆ ಸಹಾಯ ಮಾಡುವುದು ನಮ್ಮ ಧರ್ಮ. ನಾವು ಪ್ರತಿದಿನ ಮುತ್ತುಗಳನ್ನು ತರುತ್ತೇವೆ. ಈ ಮುತ್ತುಗಳು ಮನುಷ್ಯರಿಗೆ ಬಹಳ ಬೆಲೆ ಬಾಳುತ್ತವೆ. ನೀನು ಈ ಮುತ್ತುಗಳನ್ನು ತೆಗೆದುಕೊಂಡು ಹೋಗಿ ಬಜಾರ್ನಲ್ಲಿ ಮಾರಾಟ ಮಾಡಿ. ನಿನ್ನ ಕಷ್ಟವನ್ನು ಹೋಗಲಾಡಿಸಲು ಇದು ಸಹಾಯ ಮಾಡುತ್ತದೆ. ಪ್ರತಿದಿನ ನೀನು ಇಲ್ಲಿ ಇದ್ದು ನಮ್ಮ ಮಕ್ಕಳನ್ನು ಕಾಪಾಡು. ನಾವು ನಿನಗೆ ಪ್ರತಿದಿನ ಮುತ್ತುಗಳು ಕೊಡುತ್ತೇವೆ. ಅದನ್ನು ಮಾರಾಟ ಮಾಡಿ ನೀನು ಸುಖವಾಗಿರು ಎಂದು ಹೇಳಿದರು. ರಾಮು ಈ ಮಾತುಗಳನ್ನು ಕೇಳಿ ಆನಂದದಿಂದ ಪುಳಕಿತನಾದನು. ಇಲ್ಲಿ ಇದ್ದರೆ ನನಗೆ ಹಣ ಬರುತ್ತದೆ. ಇನ್ನು ಏಕೆ ಹೊರಗೆ ಹೋಗಲಿ ಎಂದುಕೊಂಡನು. ಕೆಲವು ಮುತ್ತುಗಳನ್ನು ತೆಗೆದುಕೊಂಡು ಹೋಗಿ ಬಜಾರ್ನಲ್ಲಿ ಮಾರಾಟ ಮಾಡಿ ಮನೆಗೆ ಬೇಕಾದ ದಿನಸಿ ಸಾಮಾನುಗಳನ್ನು ಕೊಂಡುಕೊಂಡು ಹೆಂಡತಿಯ ಕೈಗೆ ಕೊಟ್ಟು ಮತ್ತೆ ಕಾಡಿಗೆ ಹೊರಟನು. ಗಿಳಿಗಳು ವಾಸವಾಗಿದ್ದ ಮರದ ಕೆಳಗೆ ಒಂದು ಸಣ್ಣ ಗುಡಿಸಲನ್ನು ಹಾಕಿಕೊಂಡು ಅಲ್ಲೇ ವಾಸಿಸಲು ಪ್ರಾರಂಭಿಸಿದನು. ಪ್ರತಿದಿನ ಮಕ್ಕಳನ್ನು ಜೋಪಾನವಾಗಿ ನೋಡಿಕೊಳ್ಳುತ್ತಾ ಕಾಪಾಡಿದನು.
ಗಿಳಿಗಳು ಬೆಳಿಗ್ಗೆ ಆಹಾರಕ್ಕಾಗಿ ಹೊರಗೆ ಹೋಗಿ ಸಂಜೆ ಹಿಂದಿರುಗುತ್ತಿದ್ದವು. ತಮ್ಮ ಮಕ್ಕಳು ಸುರಕ್ಷಿತವಾಗಿರುವುದನ್ನು ನೋಡಿ ರಾಮುಗೆ ಕೃತಜ್ಞತೆಯಿಂದ ಮುತ್ತುಗಳನ್ನು ನೀಡುತ್ತಿದ್ದವು. ಹೀಗೆ ಎರಡು ತಿಂಗಳು ಕಳೆದಿದ್ದು ಗಿಳಿಗಳ ಮಕ್ಕಳು ಸಹ ದೊಡ್ಡವರಾದರು. ರಾಮುಗೆ ತನ್ನ ಹೆಂಡತಿ ಮಕ್ಕಳ ನೆನಪಾಯಿತು. ಒಂದು ದಿನ ರಾಮು ಗಿಣಿಗಳಿಗೆ ಹೇಳಿದ್ದೇನು, ನಾನು ನನ್ನ ಮನೆಗೆ ಹೋಗಬೇಕೆಂದುಕೊಂಡಿದ್ದೇನೆ. ನನ್ನ ಹೆಂಡತಿ ಮಕ್ಕಳು ಹೇಗಿದ್ದಾರೋ ತಿಳಿದಿಲ್ಲ, ನೋಡಿ ಬರುತ್ತೇನೆ ಎಂದು ಹೇಳಿದನು. ಗಿಳಿಗಳು ರಾಮ ಮಾತುಗಳನ್ನು ಕೇಳಿ ಹೇಳಿದವು, ರಾಮು, ನೀನು ನಿನ್ನ ಮನೆಗೆ ಹೋಗಿ ಹೆಂಡತಿ ಮಕ್ಕಳ ಜೊತೆ ಸುಭಿಕ್ಷವಾಗಿರು. ನಮ್ಮ ಮಕ್ಕಳು ಈಗ ಬೆಳೆದಿದ್ದಾರೆ, ಹೀಗಾಗಿ ಯಾವುದೇ ತೊಂದರೆ ಇಲ್ಲ. ನಿನಗೆ ಎಂದಾದರೂ ನಮ್ಮನ್ನು ನೋಡಬೇಕೆನಿಸಿದರೆ ಈ ಮರದ ಬಳಿ ಬಂದುಬಿಡು. ಅನಂತರಾಮುಗೆ ಒಂದು ದಷ್ಟು ಚೀಲ ಮುತ್ತುಗಳನ್ನು ನೀಡಿದವು. ರಾಮು ಆ ಮುತ್ತುಗಳೊಂದಿಗೆ ಮನೆಗೆ ತಲುಪಿದನು. ಯಮುನಾ ಆ ಮುತ್ತುಗಳನ್ನು ನೋಡಿ ಆಶ್ಚರ್ಯಪಟ್ಟು ಇವು ಎಲ್ಲಿಂದ ಬಂದವು ಎಂದು ಕೇಳಿದಳು. ರಾಮು ಎಲ್ಲ ವಿಷಯವನ್ನು ವಿವರವಾಗಿ ಹೇಳಲು ಮುಂದಾದನು. ನಾನು ಎರಡು ತಿಂಗಳು ಗಿಣಿಗಳ ಸೇವೆ ಮಾಡಿದೆ, ಅವು ನನಗೆ ಈ ಮುತ್ತುಗಳನ್ನು ಕೊಟ್ಟರು ಎಂದು ಹೇಳಿದನು. ಯಮುನಾ ಆನಂದದಿಂದ ನಮ್ಮ ಕಷ್ಟಗಳೆಲ್ಲ ದೂರವಾದವು ಅಂತ ಅಂದುಕೊಂಡು ಆ ಮುತ್ತುಗಳನ್ನು ಮಾರಾಟ ಮಾಡಿ ಹೊಸ ಮನೆ ಕಟ್ಟಿಸಿದರು. ಮಕ್ಕಳಿಗೆ ಒಳ್ಳೆಯ ಬಟ್ಟೆ, ಆಹಾರವನ್ನು ಕೊಂಡುಕೊಂಡರು. ರಾಮು ಜೀವನ ಸುಗಮವಾಗಿ ಸಾಗುತ್ತಿತ್ತು. ಆದರೆ ಒಂದು ದಿನ ಆ ರಾಜ್ಯದ ರಾಜ ವಿಕ್ರಮನಿಗೆ ಒಂದು ವಿಚಿತ್ರ ಕಾಯಿಲೆ ಅಂಟಿಕೊಂಡು ನರಳಾಡುತ್ತಿದ್ದರು. ಬಹಳಷ್ಟು ವೈದ್ಯರು ಬಂದು ನೋಡಿದರು. ಆದರೆ ಯಾರೂ ರಾಜನ್ನು ಗುಣಪಡಿಸಲು ಸಾಧ್ಯವಾಗಲಿಲ್ಲ. ಒಬ್ಬ ವೈದ್ಯರು ಹೇಳಿದನು, ಮಹಾರಾಜ, ಗಿನಿಮರಿ ಮಾಂಸ ತಿಂದರೆ ನಿಮ್ಮ ಕಾಯಿಲೆ ಕಡಿಮೆಯಾಗುತ್ತದೆ ಎಂದು ಹೇಳಿದನು. ಈ ಮಾತನ್ನು ಕೇಳಿ ರಾಜನು ಆದೇಶ ಹೊರಡಿಸಿದ, ಯಾರಾದರೂ ಗೆ ಮರಿಯನ್ನು ತಂದರೆ ಅವರಿಗೆ ಚಿನ್ನದ ನಾಣ್ಯಗಳನ್ನು ಬಹುಮಾನವಾಗಿ ನೀಡುತ್ತೇನೆ ಎಂದು ಘೋಷಣೆ ಮಾಡಿಸಿದ. ಈ ಸುದ್ದಿ ಊರೆಲ್ಲ ಹರಡಿದ್ದು ಎಲ್ಲರೂ ಗಿನಿಗಳಿಗಾಗಿ ಹುಡುಕಲು ಪ್ರಾರಂಭಿಸಿದರು. ಯಾರೂ ಎಷ್ಟೇ ತಡಕಾಡಿದರೂ ಗಿನಿಯನ್ನು ತರುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ದಿನ ಯಮುನ ನೆರೆಹೊರೆ ಸ್ತ್ರೀಯರೊಂದಿಗೆ ಮಾತನಾಡುತ್ತಿದ್ದಾಗ ರಾಜನ ಆದೇಶದ ಬಗ್ಗೆ ಚರ್ಚೆ ಪ್ರಾರಂಭವಾಯಿತು. ಒಬ್ಬ ಶ್ರೀ ಹೇಳಿದರು, ಗಿನಿ ಮರಿಯನ್ನು ತರುವುದು ಅಷ್ಟು ಸುಲಭವಲ್ಲ. ತುಂಬಾ ಜನರು ಹುಡುಕಾಡುತ್ತಿದ್ದಾರೆ, ಯಾರಿಗೂ ಗಿನಿ ಸಿಗುತ್ತಿಲ್ಲ ಅಂದಳು. ಯಮುನಾ ಆ ಮಾತುಗಳನ್ನು ಕೇಳಿ ಹೇಳಿದರು, ಅರೆ, ಅದೇನೂ ದೊಡ್ಡ ವಿಷಯವಲ್ಲ. ನಮ್ಮ ಯಜಮಾನರು ಎರಡು ತಿಂಗಳು ಗಿನಿಗಳ ಸೇವೆ ಮಾಡಿ ಬಂದಿದ್ದಾರೆ. ಅವರಿಗೆ ಗಿನಿಗಳನ್ನು ತಂದುಕೊಡುವುದು ಸಣ್ಣ ವಿಷಯ ಅಂದಳು. ಯಮುನ ಹೇಳಿದ ಶುದ್ಧಿ ಊರಿನ ಎಲ್ಲರಿಗೂ ತಿಳಿಯಿತು. ಈ ವಿಷಯ ರಾಜ ವಿಕ್ರಮನ ಕಿವಿಗೂ ಬಿದ್ದು ರಾಮನ್ನು ಹಿಡಿದುಕೊಂಡು ಬನ್ನಿ ಎಂದು ಆದೇಶಿಸಿದನು. ಸೈನಿಕರು ಬಂದು ರಾಮನನ್ನು ರಾಜನ ಬಳಿಗೆ ಕರೆದುಕೊಂಡು ಹೋದರು. ರಾಜ ಹೇಳಿದನು, ರಾಮು, ನೀನು ಗಿನಿಗಳ ಸೇವೆ ಮಾಡಿದ್ದೀಯಾ ಎಂದು ಕೇಳ್ಪಟ್ಟೆ. ನೀನು ನನಗೊಂದು ಗಿನಿ ಮರಿಯನ್ನು ತಂದುಕೊಡು. ನೀನು ಕೇಳಿದಷ್ಟು ಬಹುಮಾನ ಕೊಡುತ್ತೇನೆ ಎಂದನು. ರಾಮು ಈ ಮಾತುಗಳನ್ನು ಕೇಳಿಬಿಟ್ಟು, ಮಹಾರಾಜ್, ನಾನು ಅವುಗಳ ಪ್ರಾಣವನ್ನು ಕಾಪಾಡಿದ್ದೇನೆ. ನಾನೇ ಗಿನಿಮರಿಗಳನ್ನು ಹೇಗೆ ತಂದು ಕೊಡಲಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಎಂದನು. ರಾಜ ಕೋಪದಿಂದ ಕೆರಳಿ, ನೀನು ನನ್ನ ಆಜ್ಞೆಯನ್ನು ಪಾಲಿಸಿದರೆ ನಿನ್ನ ಹೆಂಡತಿ ಮತ್ತು ಮಕ್ಕಳನ್ನು ನಾನು ಕೊಲ್ಲುತ್ತೇನೆ ಎಂದನು. ರಾಜನ ಮಾತನ್ನು ಕೇಳಿ ರಾಮುಗೆ ಭಯ ಶುರುವಾಗಿ ಅಲ್ಲಿಂದ ಮನೆಗೆ ಬಂದು ಯಮುನಾಗೆ, ನೀನು ಈ ವಿಷಯವನ್ನು ಎಲ್ಲರ ಬಳಿ ಯಾಕೆ ಎಲ್ಲಿದ್ದೀಯ? ನೀನು ಮಾಡಿದ ತಪ್ಪಿಗೆ ನಿನ್ನ ಪ್ರಾಣದ ಜೊತೆ ಮಕ್ಕಳ ಪ್ರಾಣಕ್ಕೂ ಕುತ್ತು ಬಂದಿದೆ ಎಂದನು. ಯಮುನ ಕಣ್ಣಲ್ಲಿ ನೀರು ತುಂಬಿತ್ತು. ಸ್ವಾಮಿ, ನನಗೆ ತಿಳಿಯಲಿಲ್ಲ, ಮಾತಿನ ವರಸೆಯಲ್ಲಿ ಹೇಳಿಬಿಟ್ಟೆ. ಈಗ ನಾವು ಏನು ಮಾಡುವುದು ಎಂದು ಹೇಳಿದರು. ರಾಮು ತುಂಬಾ ಯೋಚಿಸಿ ಬೇರೆ ದಾರಿ ಕಾಣದೆ ದುಃಖದಿಂದ ಆ ಮರದ ಬಳಿಗೆ ಹೋದನು. ಗಿಳಿಗಳು ಅವನನ್ನು ನೋಡಿ ತುಂಬಾ ಸಂತೋಷಪಟ್ಟರು. ಆದರೆ ರಾಮು ಮುಖದಲ್ಲಿನ ದುಃಖವನ್ನು ಅರಿತು, ರಾಮು, ಏನಾಯಿತು, ನಿನ್ನ ಮುಖ ಯಾಕೆ ಇಷ್ಟು ಸಭೆಯಾಗಿದೆ ಎಂದು ಕೇಳಿದನು. ರಾಮು ತನ್ನ ದುಃಖವನ್ನು ಹೇಳಿದನು. ಗಿಣಿಗಳು ಅವನ ಮಾತುಗಳನ್ನು ಕೇಳಿ, ಚಿಂತಿಸಬೇಡ ರಾಮು, ನಮ್ಮ ಮಕ್ಕಳಲ್ಲಿ ಒಂದು ಮಗು ನಿನ್ನೊಂದಿಗೆ ಬರುತ್ತದೆ ಎಂದರು. ರಾಮು ಜೊತೆ ನಾನು ಹೋಗುತ್ತೇನೆ ಎಂದು ಒಂದು ಚಿಕ್ಕ ಗಿಣಿ ಮುಂದೆ ಬಂದು, ರಾಮು, ನೀನು ನಮ್ಮನ್ನು ಕಾಪಾಡಿದೆ, ಈಗ ನಿನಗೆ ಸಹಾಯ ಮಾಡುವುದು ನಮ್ಮ ಸರದಿ ಬಂದಿತು. ರಾಮು ಭಾರವಾದ ಮನಸ್ಸಿನಿಂದ ಆ ಗಿಣಿಯನ್ನು ತೆಗೆದುಕೊಂಡು ಹೋಗಿ ರಾಜನಿಗೆ ಕೊಟ್ಟನು. ರಾಜನು ಆ ಗಿಣಿಯನ್ನು ಒಂದು ಪಂಜರದಲ್ಲಿ ಬಂಧಿಸಿ, ನಾಳೆ ಬೆಳಿಗ್ಗೆ ಇದರ ಮಾಂಸವನ್ನು ತಿನ್ನುತ್ತೇನೆ ಎಂದನು. ರಾಮುಗೆ ಕೈತುಂಬ ಚಿನ್ನದ ನಾಣ್ಯ ಕೊಟ್ಟು ಸತ್ಕಾರ ಮಾಡಿ ಕಳುಹಿಸಿದನು. ಆದರೆ ರಾಮು ನನಗೆ ಜೀವನ ಕೊಟ್ಟ ಗಿಣಿ ಜೀವವನ್ನು ನಾನೇ ತೆಗೆದೆ ಎಂದು ತುಂಬಾ ದುಃಖಪಟ್ಟ ರಾಮುಗೆ ಎಷ್ಟೇ ಐಶ್ವರ್ಯ ಬಂದರು ಹೆಂಡತಿ ಮಕ್ಕಳು ಸುಖವಾಗಿದ್ದರು. ರಾಮು ಮಾತ್ರ ಸುಖವಾಗಿರಲು ಸಾಧ್ಯವಾಗಲಿಲ್ಲ. ಕೇವಲ ತನ್ನ ಹೆಂಡತಿ ಹೇಳಿದ ಒಂದು ಮಾತಿಗೆ ಒಂದು ಜೀವ ಹೋಯಿತಲ್ಲ ಎಂದು ಕೊರಗುತ್ತ ಜೀವನ ಪೂರ್ತಿ ಅವನು ಶೋಕದಲ್ಲೇ ಇರುವಂತೆ ಆಯಿತು. ಶಿವನು ಕೇಶವನಿಗೆ ಕಥೆಯನ್ನು ಹೇಳಿ ಮುಗಿಸಿದ ಮೇಲೆ, ಕೇಶವ, ಈ ಕತೆ ನಿಮಗೆ ಒಂದು ಪಾಠವಾಗಬೇಕು. ಕೆಲವು ರಹಸ್ಯಗಳನ್ನು ಯಾರೊಂದಿಗೂ ಹೇಳಬಾರದು. ನೀನು ನಿನ್ನ ಹೆಂಡತಿಗೆ ನಿನ್ನ ವ್ಯಾಪಾರದ ರಹಸ್ಯವನ್ನು ಹೇಳಿದೆ, ಅದು ನಿನ್ನ ನಾಶಕ್ಕೆ ಕಾರಣವಾಯಿತು. ರಾಮು ತನ್ನ ಹೆಂಡತಿಗೆ ಗಿಣಿಯ ರಹಸ್ಯವನ್ನು ಹೇಳಿದ, ಅದು ಅವನು ಜೀವನ ಪೂರ್ತಿ ಕೊರಗುವಂತೆ ಆಯಿತು. ಇನ್ನು ಮುಂದೆ ಈ ಮೂರು ವಿಷಯಗಳನ್ನು ನೆನಪಿಟ್ಟುಕೋ. ಮೊದಲನೆಯದು, ನಿನ್ನ ಸಂಪಾದನೆಯ ರಹಸ್ಯವನ್ನು ಯಾರಿಗೂ ಹೇಳಬೇಡ ಎಂದು ಮನೆಯ ಜಗಳಗಳು ಮತ್ತು ಪ್ರೇಮ ವಿಷಯಗಳನ್ನು ಹೊರಗಿನವರಿಗೆ ಹೇಳಬೇಡ. ಯಾಕೆಂದರೆ ಮನೆಯಲ್ಲಿ ನಡೆದ ಜಗಳಗಳು ಬಹಿರಂಗವಾದರೆ ಎಲ್ಲರೂ ನಿನ್ನ ಕೀಳಾಗಿ ನೋಡುತ್ತಾರೆ. ನಿನ್ನ ಮಾತಿಗೆ ಯಾರೂ ಬೆಲೆ ಕೊಡುವುದಿಲ್ಲ. ಕೇವಲ ನಿನ್ನನ್ನು ಸಮಯಕ್ಕೆ ಬಳಸಿಕೊಂಡು ಆನಂತರ ಕಾಲುಕಸದಂತೆ ಕಾಣುತ್ತಾರೆ. ಮೂರನೆಯದು, ನಿನ್ನ ದೌರ್ಬಲ್ಯಗಳನ್ನು ಯಾರ ಮುಂದೆಯೂ ಬಹಿರಂಗಪಡಿಸಬೇಡ. ಯಾಕಂದ್ರೆ ನಿನ್ನ ದೌರ್ಬಲ್ಯಗಳೇ ಬರಿಗೆ ಆಯುಧವಾಗುತ್ತದೆ. ನಿನ್ನ ದೌರ್ಬಲ್ಯಗಳನ್ನು ಬಳಸಿಕೊಂಡು ನಿನ್ನನ್ನು ಕಷ್ಟದ ಕೂಪಕ್ಕೆ ತಳ್ಳುತ್ತಾರೆ. ನಿನ್ನೊಳಗೆ ಭಯವಿದ್ದರೂ ಅದನ್ನು ತೋರ್ಪಡಿಸಿದೆ. ಧೈರ್ಯ ತೋರುತ್ತ ಬದುಕು ಕೂಡಿರುವಂತೆ, ಸೋತ ಇರುವಂತೆ, ಅಮಾಯಕನಂತೆ ಕಾಣದೆ ಆತ್ಮಸ್ಥೈರ್ಯದಿಂದ ಜೀವಿಸು ಕೇಶ. ಈ ಮೂರು ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಿದರೆ ನಿನ್ನ ಜೀವನ ಸುಖಮಯವಾಗುತ್ತದೆ ಎಂದು ಹೇಳಿ ಶಿವನು ಕೈಲಾಸಕ್ಕೆ ಹೋದರು. ಎಲ್ಲವನ್ನೂ ನೋಡುತ್ತಿದ್ದ ಪಾರ್ವತಿ ತಾಯಿ ಶಿವನಿಗೆ, ಪ್ರಭು, ನಿಮ್ಮ ಮಾಯೆಯನ್ನು ಬಲ್ಲವರಾರು ಎಂದು ನಮಸ್ಕರಿಸಿದರು. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.